ನಾನು ಚಲೋ ಹೇಳತ್ತೀನಿ.
ಏನದು?
ತಡದ ಮಳಿ ಅದ ಮೊದಲ.
ಮಾವ.
ಮಾವ ಹಳ್ಳ ಮುಳ್ಳ ಅನ್ಬೇಡ, ಇಟ್ಟು ದಿನ ಬ್ಯಾಟಿ ಆಡಿಲ್ಲದ. ಮತ್ ರೊಚ್ಚಿಗೆ ಎತ್ತಿ ಅಂದ್ರ ನೋಡಿಲ್ಲ ನಿನ್ನ ಮತ್ತ ನೋಡ.
ಹಾ. ನೋಡ್ ನಮ್ಮ ಮಾವ ಎಷ್ಟು ಪಳ ಪಳ ಅಂತ ಎಲ್ರಕಿನ ಎದ್ದು ನಮ್ಮ ಮಾವನ ಕಾಣಕತ್ತಾನ.
ಏ ನೀ ಆಟ ಬರಿಗೆಟ್ಟು ಆಕಿ ಹೊಳ ಮುಳ ಬಿಳೆ ಲೈಟ್ ಹಾಕ್ತೆ ನೀ ಆರ್ ಸಾವಿರ.
ಯಾಕ ಚಂದ ಕಾಣತೀನಿ. ಹಾ, ಹೊಟ್ಟಿ ಕಿಚ್ಚ.
ಹಾ ಅವನಲ್ಲ, ಅವು ಇರ್ಲಿ, ಇವನ್ನ ಆರ್ಸ.
ಯಾಕ?
ಅವನು ನೀನ್ ನೋಡಿ ಅರುಮುರ ಆಗ್ಬಿಟ್ಟೈತಿ ನೋಡಲ್ಲ ಅದು. ಅಯ್ಯೋ ಬಾಳೆವ. ಮಾತಾಡ್ಸ ನಿಮ್ಮ ಅವನ ಪರ್ಸಪ್ಪ ಮಾವನ ಲಘು ಲಘು ಮಾತಾಡ್ಸ, ಟೈಮ್ ಇಲ್ಲ.
ಆಕ್ ಆಕಿನ್ ನೋಡಿ ಏನು ಅರುಮರು ಮಾಲೆ ಮರೆ ಮಳ ಹೋದ್ ಮೇಕಪ್ ಹೊಡೆದಾರ ಏನು ಅರುಮರು ಹಾಕಿ ನಾವು.
ಆ ಇಲ್ಲ, ನಮ್ದು ಒರಿಜಿನಲ್ ಬ್ಯೂಟಿ, ಮೇಕಪ್ ಗಿಕಪ್ ಹಾಕೊಳಂಗಿಲ್ಲ ನಾವು.
ಅಯ್ಯಯ್ಯ. ಏ ತಡಿಯ, ಹೊಟ್ಟೆ ಹೊಡೆದೈತ ಅವಂಗ.
ಹಾ, ಹೊಟ್ಟೆ ಕಿಚ್ಚಿಗೆ ಅಂತಾರ ಬಿಡು.
ಹಾ ನಿನಗೆ ನಾವು ಸಿಕ್ಕಿಲ್ಲ ಲಾಪರ.
ಹಾ, ಹೊಟ್ಟೆ ಕಿಚ್ಚಿಗೆ.
ಮಾಮ ಮೈಕ್ ತೊಗೊಳ್ಳ ಹಂಗಂತ್ರ ನೋಡ್ಲ, ಅಕ್ಕಿಂದ ಕತ್ತು ನಿಂದ ಕತ್ತು ನೋಡ.
ಬಾ ಮ್ಯಾಗ ಬಾಲ. ಅಯ್ಯೋ ಬಾ ನೋಡ.
ಬ್ಯಾಡ ಬ್ಯಾಡ, ನಿನ್ನ ಸಂಬಂಧ ಬ್ಯಾಡ.
Thank you. ನಾವೇನೇ ಏ ಕಾಕ ಪರ್ಸಪ್ ಕಾಕ ತಡಿ.
ಮಾವ ಅಟ ನೋಡ್ಬೇಡ, ದೃಷ್ಟಿ ಆಗುತ್ತ ನನಗ.
ಏ ಅಯ್ಯೋ ಏ ಕಾಕ ಒಂದ್ ತಾಸು ಬಂದ್ ಇಡ್ತೀನಿ, ಹಿಂದೆ ಹೋಗ್ಬಿಡ್ಬಾತ.
ಬ್ಯಾಡ, ಎಂದ್ಗಿಂದೆಲ್ಲ ಬ್ಯಾಡ. ಹ್ಮ್
ಏ ಪರ್ಸಪ್ ಕಾಕ ಕೇ ಕೇಳ್ತಾವಿಲ್ಲ? ಅಯ್ಯೋ ಹೂನು ಇಲ್ಲ ಹಾನು ಇಲ್ಲ ನಡಿ ಶಿವ.
ಮಾವ ನಕ್ಕ ನಕ್ಕ ನಗಕತ್ತನ.
ನಕ್ಕಲ್ಲ ಏಸ್ ಹಲ್ಲ ಅದಾವ?
ಹಾ, ನಗಕತ್ತನ. ಅದಾವ, ಹಲ್ಲ ಅದಾವ.
ಏಸ್ ಅದಾವ?
ನೋಡಿಲ್ಲ ಅಷ್ಟು ಸನ್ಯಾಗ ಹೋಗಿ ನಾನು.
ಮೇ ಬಿ ಇಲ್ಲ ಅನ್ಸುತ್ತ.
ಏ ಹಂಗಿಲ್ಲ ನೋಡ, ಹಂಗ ಅನ್ಬಾಕ್ ಹೋಗ್ಬೇಡ ನೀ.
ಇಲ್ಲ ಅಂದ್ರೆ ಚಲೋ ಅಲ್ಲನ?
ಕಟ್ಟಿ ಕಟ್ಟಿ ರೊಟ್ಟಿ ತಿಂತಾನ. ಹಾ ಆ ಮತ್ತ
ಅಯ್ಯೋ ಸುದ್ದ ಆತೋಡು. ನೀ ನೀ ರೊಟ್ಟಿ ಮಾಡಕರ ಬರ್ತಾನ?
ಏ ಬರುತ್ತ,
ಎದ್ರಲ್ಲೇ ಮಾಡ್ತಾರ?
ಜೋಳದ ಹಿಟ್ಟಲ್ಲೇ ರೊಟ್ಟಿ ಮಾಡ್ತೀವಿ.
ಅವ ನೋಡಲ್ಲ ಪಾಟ್ ಪಾಟ್. Thank you.
ಹೌದಲ್ಲ, ಹಂಗ ಮಾಡ್ತಾರಲ್ಲ.
ಹಾ ಇರ್ಲಿ ಕಟ್ ಮಾತ. ನಿಮ್ಮ ಅಕ್ಕ ಬಂದ್ಲು ಕರಿ ಇಲ್ಲಿ. ಬಾನ ಬಾನ
ಆ, ಬಾ ಅಕ್ಕ, ನೀ ಹಂಗ ನಚ್ಚದ್ರ ಇವ್ರಿಗೆಲ್ಲ ನಚ್ಚದ? ಬಾ ಬಾ.
ಬಾ ಬಾ ಅಕ್ಕ ಬಾ ಅಕ್ಕ. ನಾನು ಪರ್ಸಪ್ಪ ಮೌನ್ ನೋಡಿ ನೀನು ಮಗ್ಲಿ ಯಾವನಾರ ನೋಡ್ ಬಾಕ ಅಂತ ಅಕ್ಕಿ ಹೇಳತ್ತಾಳೆ. ವಾ ನಾ ಅಂದಿಲ್ಲ ನಾ. ಮಾತಾಡ, ನಿನ್ನ ಹೆಸರು ಪರಿಚಯ ಮಾಡ್ಕೊಡ.
ನಮ್ಮ ಅಕ್ಕ ಸೈಲೆಂಟ್ ಅದಾಳ, ಅದರಲ್ಲ ಅನ್ಬೇಡ.
ಅವಿ ಸೈಲೆಂಟ್ ಇದ್ದಾರ ಅವನವನು ವೈಲೆಂಟ್ ಆಗಿ ಎಲ್ಲ ಹಳ್ಳ ಹಿಡಿಸೋದು. ನಾವು ಒಡ ಒಡ ಒದರ್ತೀವಲ್ಲ, ಮನಸ್ಸಿನಾಗ ಏನೂ ಇರ್ಲನ. ಈ ಮೌನವಾಗಿರ್ತಾರ ನೋಡ, ಅವನವನು ಕುತ್ತಿಗೆ ಕೊಯ್ತಾರ ಅವ್ರು.
ನಾವ್ ಏನ್ ಮನ್ಸೊಳಗೆ ಇಟ್ಕೊಳಲ್ಲ, ಹಂಗೆ ಹೊರಗೆ ಹಾಕ್ಬಿಡ್ತೀವಿ.
ಏಯ್ ನಿನ್ನ ಅವನು ಬರೀ ನೀನ ಕಿಸುತ್ತೆ ನಿಮ್ಮ ಅಕ್ಕ ಹೇಳ್ ತಡಿಯಟ್ಟ.
ಏ ಅಕ್ಕ, ಒಂದ್ ಕೈ ನೋಡ್ಕೊರ.
ಅಪ್ಪಿ ಒಂದು ಬ್ಯಾಡ್ ನೋಡಿದ್ರಿ ಎರಡು ನೋಡ್ರಿ.
ಇವ್ನ್ ನೋಡ್ಕೋಣ.
ಹಾ ಹೌದು, ಇಟ್ಟತನ ಬಾಳ ಮಾತಾಡಾರ.
ಇವನ ಬಾಳ್ ಮಾತಾಡಣ.
ಹೌದು.
ಏನಂತೀವಂದ?
ಸುಮ್ಮ ನಂದು ಏನಿಲ್ಲವ.
ಹ ಛೀ.
ಏನೋ ಬಾಂಕ್ ಅನಸ್ತ.
ನಮ್ಮ ಕಾಕ ಏಯ್ ತಡಿಯ, ನಮ್ಮ ಪರ್ಸಪ್ ಕಾಕ ಜಿಮ್ ಮಾಡ್ಬೇಕನ್ನ ಆತನ.
ಅದೇನೋ ಅನ್ನ ಆತರ.
ನಿಮ್ಮ ಅಕ್ಕಗೆ ಬಾವು ಗೊತ್ತಿಲ್ಲನ?
ಅದು ಇಲ್ಲ, ಇವತ್ ನನಗೇನ ಏನ್ ಏನ್ ಮಾಡಿದ್ರೆ ಗೊತ್ತಿಲ್ಲ. ಇವತ್ ನಾ ಬೌಂಕ್ ಅಂದ್ರೆ ಏನಂತ ನೀ ಹೇಳಬೇಕು ನನಗ ನೀ.
ನೀ ಪರ್ಸಪ್ ಕಾಕನ್ ಜೊತೆ ಶೆಟ್ಟಿಗೆ ಹೋಗ್ಬಿಡ್ ನೀ.
ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರಾದ ಚಪ್ಪಗಳು ಈ ವೇದಿಕೆ ಮೇಲೆ.
ನಮ್ಮ ಶಾಣ ಪೆಲ್ಲದ ನಾವ ಪಾದನ ಅಲ್ಲದ ನೋಡ ಕಾಸ ನಿಮ್ಮ ಸ್ವಾದ್ರ ಮಾವ.
ಹಂಗಲ್ಲ, ಲೈಟ್ ಹಾಕಿದ್ರೇನು ಹಾಕ್ಲಿಲ್ಲ ಅಂದ್ರ ನಾ ಪಳ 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 ಪಳ.
ಒಟ್ ನಿನ್ನ ಕಾತ್ಲಿದ್ರ ಸಾಕ.
ಏ ಇಲ್ಲ, ಅ- ಅದ್ರಾಗ ಕತ್ತಲಾಗ್ನು ಪಳ ಪಳ ಅಂತ ಹೊಳಿತೀನಿ, ಬಿಸ್ಲಾಗ್ನು ಪಳ ಪಳ ಅಂತ ಹೊಳಿತೀನಿ.
ಹಾ ನೀ ಏ ಅಣ್ಣ, ನಿನ್ ಕೈ ಮುಗಿತೀವಿ, ಲೈಟ್ ಅರ್ಸ
ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ ಬೆಳಕ ಬೆಳಕ.
ಓಟು ಅರ್ಸ್ ನೀ ಸಾಕ್ ತಡಿ. ಏ ಬೆಳಕೆ ಬೆಳಗ್ಗೆ ಫುಲ್ ಪವರ್ಫುಲ್ ಸ್ಟೇಜ್ ಕಾಣ್ಬೇಕು ಬೆಳಗ.
ನಾನು ಏನ್ ಹೇಳಕ್ ಬಂದೆ ಅಂದ್ರ,
ಇಂಥ ಇಂಥ ಕತ್ತಲಾಗು ಪಳ ಪಳ ಹೊಳೆಯಾರ ಯಾರು ಗೊತ್ತನ?
ಯಾರು
ನೋಡ್ ನಮ್ಮ ಕಾಕ ಪಟಕದ ಎಟ್ಟು ಚಂದ ಕಾಣತಾನ. ಕತ್ತಲ್ಲ ಕುಂತ್ರು ಎದ್ದು ಹೆಂಗ್ ಕಾಣಿಸ್ತ ನೋಡ, ಅದು ಪಕ್ಕ ಕಲರ್ ಪಕ್ಕ ಒರಿಜಿನಲ್ ಅದ.
ಮಾವ ಇಡ್ತನ ನೋಡೇ ಇಲ್ಲ.
ಮಾವ ಅನ್ಬೇಡ, ಒಟ್ಟ ಮಾವ ಅನ್ಬೇಡ, ಹಿಡಿದು ಬಾಂಕ ನೋಡವ.
ಯಾಕ? ಹ? ಇಲ್ಲ, ಇವತ್ ನೀ ಹೇಳಬೇಕು, ಬೌಕ್ ಅಂದ್ರ ಏನು?
ಅದನ್ನ ಬ್ಯಾಡ ಕೇಳಬೇಡ, ಅದು ನಮ್ಮ ಗಂಡೋಡ್ರು ಕೋಲ್ಡ್ ಹೊಲ್ಡ್ ಐತದ.
ಹೆಣ್ಮಕ್ಳು ಬಂದಿರಿಲ್ಲವ?
ಯಾರು ಬಂದಿಲ್ಲ ಇಲ್ಲಿ,
ನಮ್ಮ ಅಕ್ಕ ತಂಗಿರ ಅವ್ವ ಅಕ್ಕ
ಒಬ್ರು ಇಲ್ಲ, ಅವಿ ಯಾರು ಇಲ್ಲ.
ಯಾಕಿಲ್ಲ? ಸ್ವಲ್ಪ ಲೈಟ್ ಅಪ್, ಸ್ವಲ್ಪ ಆ ಕಡೆ ತಿರು ಹೊರಗ್ ತಿರು ನಮ್ಮ ಹೆಣ್ಮಕ್ಳು.
ಮಾತಾಡ ಅವರ ಅಕ್ಕಾರ ಅಂತ ಕೇಳದಾರಣ.
ಯವ್ವ ಅಕ್ಕ ತಂಗಿ,
ಯವ್ವ ಯಾಕ ತಂಗಿ ಬಿಜಾಪುರ್ಲಿಂದ ಬಂದಾಳ, ಹೋಗುವಾಗ ಎಲ್ಲಾರು ಹತ್ತತ್ತು ರೂಪಾಯಿ ಕೊಡ್ರಿ ಊರಿಗೆ ಹೋಗ.
ನಾನು ಪ್ರೀತಿಯಿಂದ ಕರಾತೀನಿ ಅವರಿಗೆ.
ಎಲ್ಲಿ ಒಬ್ರು ಏನೋ ಹಾಯ್ನೂ ಇಲ್ಲ ಹೋಯ್ನೂ ಇಲ್ಲ.
ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ಹೊತ್ತು ಹುಲಿ ಹೊಡಿ ಒಂಬತ್ತು.
ಯವ್ವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಈಕಿಗೆ ಹುರುಪಿಗೆ ಬಿದ್ದು ನೀವು ಮತ್ತೆ ಎದ್ದು ನಿಂತು ಪಾಟು ಪಾಟು ಹೊಡಿಬೇಡ್ರಿ.
ಹಂಗಲ್ಲ, ನಾನ್ ಬಂದಿನಂತ ನಮ್ಮ ಹೆಣ್ಮಕ್ಳು ಹೆಂಗಿರ್ಬೇಕ?
ಗರ್ಜನೆ ಹೆಂಗಿರ್ಬೇಕು ಗೊತ್ತನ? ಇಲ್ಲಿ ತೋರಿಸ್ತೀನಿ ನೋಡ ಅನುಗುಡ್ರಿ.
ತಂಗಿ ಕೊಡ್ರ, ಅಕ್ಕ ಕೊಡ್ರ, ಅಡ್ರಿ ಚಪ್ಪಾಳೆ.
ಅಯ್ಯ ನಾವಲ್ಲೇವ ಆಯ್ತು ಸಿಗೋ ನೋಡಲಿ, ಉಸುಲು ಸಾಗಲಾರದಕ್ಕೆ ಯಾಡೋ ಕೈ.
ನಮ್ಮ ಪವರ್ ತೋರ್ಸಿದ್ವಿ.
ಏಯ್ ಪವರ್ ಅನ್ನೋಲ್ಲ ಅದಕ್ಕ. ನಮ್ ಕಡೆ ಹಿಂಗ ಯಾರು ಮಾಡ್ತಾರ ಗೊತ್ತನ?
ಹೇ, ಯಾರು
ದ್ಯಾಮೋ ದುರ್ಗ ಬಂದ ಮಾಡ್ತಿರ್ತಾರ.
ಬಂದ್ ಹತ್ರ ಕಿತ್ತೂರಾಣಿ ಚೆನ್ನಮ್ಮ ಒನಕೆ ಹೋಗವ.
ಏ ಅವಿ ದಯವಿಟ್ಟು ಅವ್ರ ಹೆಸರು ತೆಗಿಬೇಡ.
ಯಾಕ?
ಅವರೆಲ್ಲ ನಾಡಿಗಾಗಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಮಡಿದು ಹೋದಂತ ಮಹನೀಯರ ಹೆಸರು ನೀ ಹೇಳ್ಬೇಡವ.
ಆ ಯಾಕ? ಹೌದ್ ಮತ್ತ ನಾವು ಹಂಗ.
ಅವ್ರೇ ನಿನ್ನ ಹೋಲಿಸೋಬೇಡ, ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ರು. ನೀವು ನಮ್ಮ ಹುಡುಗರು ಗೋರಿ ಕಟ್ಟಕಂತಾನೆ ನೀವು ಕೊಡಾಕತ್ತೀರಿ.
ಏ
ದಯವಿಟ್ಟು ನಿನ್ನ ಕೈ ಮುಗಿತೀನವ, ಆ ವೀರ ವನಿತೆಯರಿಗೆ ನೀನು ಹೋಲಿಸ್ಕೋಬೇಡ ನೀ.
ನಾವು ಎತ್ತಿ ಎಷ್ಟು ಜನರಿಗೆ ಉದ್ಧಾರ ಮಾಡೀವಿ ಅಂತಂದ್ರ ಉದ್ಧಾರ ಮಾಡ್ತೀವಿ ನಾವು. ಯಾವ್ದು ಕೆಟ್ಟದಾಗಿ ಮಾಡ್ತಿರ್ತಿರಲ್ಲ, ಅದು ತಿಳುವಳಿಕೆಯಿಂದ ಹಿಂಗ ಹಿಂಗಪ್ಪ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ತಿಳುವಳಿಕೆದಿಂದ ಹೇಳ್ಕೊಟ್ಟಿರ್ತೀವಿ ನಾವು.
ಹಿಂಗ ಮಾಡಿ ಮಾಡಿ ಹಳ್ಳಾಡಿಸ್ತಾರೆ ಅವರು.
ಹೌದ್.
ಹೇಳ್ಕೊಟ್ಟಿವಿಲ್ಲ ನಿಮಗ. ಹಾ, ಹಂಗ್ ಮಾಡ್ಬೇಡ್ರಿ ಹಿಂಗ್ ಮಾಡ್ಬೇಡ್ರಿ ಅಂತ ಹೇಳಿ.
ಹಾ, ಇನ್ನೊಮ್ಮೆ ಚಪ್ಪಾಳಿ ಹೊಡ್ಸ್ ನಿಮ್ಮ ಮಂದಿ ಕೂಡ.
ಬರ್ಲಿ ಚಪ್ಪಾಳೆ ಅವ್ವ, ಅಕ್ಕ ನಮ್ ತಂಗ್ದೇರ.
ಇಟ ಇಟ
ಹಾ ಯಾಕ ನಮ್ ಕೈ ನೋವಾಗ್ತದ.
ಇನ್ನೊಮ್ಮೆ ಹೊಡ್ಸ್ ನೋಡೋಣ.
ಹೌದಾ, ಹೊಳೆ ಬರ್ಲಿ,
ಎಲ್ಲಿಗೆ ಬರ್ಬೇಕ ಅವ್ರು?
ಚಪ್ಪಾಳೆ ಬರ್ಲಿ ಅಂದೆ.
ಮತ್ತ ಹಂಗಾರ ನಾಗ ಬರ್ರಿ ಅಂದ್ರೆ
ಅದು ನಮ್ ಕೋಡ್ ಅದು.
ಕೋಲ್ಡ್ ಹಂಗಲ್ಲದ.
ಹಾ,
ಅಣ್ಣ ಒಮ್ಮೆರ ಬಾಂಕ್.
ಇದೇನೋ ಒಂದು ಪ್ಲಾಸ್ಟಿಕ್
ಈಗ ನಾ ಅಂತೀನೋ ಅಣ್ಣ ಒಮ್ಮೆರ,
ಅದೇನೋ ಅಂದಿ.
ಅಣ್ಣ ಅಣ್ಣ ಒಮ್ಮೆರ.
ಹಾ, ಅದೇನದು?
ನಿಂಗೆ ಬಾವು ಕಾಣೋದು ಗೊತ್ತಾಗ್ಬೇಕಣ್ಣ. ಮುಂಜಾನೆ ಕಾಕನ ಗುಡಿ ಶೆಡಿಗೆ ಹೋಗು.
ಎಲ್ಲ ನಮ್ಮ ಅಕ್ಕ ಬೈತಾಳ ಮತ್ತ, ತಿರುವಾಡ್ ಹೊಡಿತಾಳ ಮತ್ತ.
ನೀ ನಿಮ್ಮ ಅಕ್ಕನ ಕರ್ಕೊಂಬರ್ತೀಯನ?
ಹಾ, ಹ್ಞೂ ಮತ್ತ.
ನಾ ನಮ್ಮ ನಮ್ಮ ಅಣ್ಣನ ಕರ್ಕೊಂಬರ್ತೀನಿ.
ಹಾ,
ಎಷ್ಟು ಮಂದಿ ಅದಾರಿಲ್ಲ.
ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ.
ಆ ನೀ ನಿಮ್ಮ ಅಜ್ಜಿ ಕರ್ಕೊಂಬಂದ್ರ ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ನಮ್ಮ ಅಜ್ಜಿ ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ. ನಮ್ಮ ಅಮ್ಮಿನ ಕರ್ಕೊಂಡ್ ಬರ್ತೀನಿ.
ನೀ ನಿಮ್ಮ ಮಮ್ಮಿ ಕರ್ಕೊಂಬಂದ್ರ ನಾ ನಮ್ಮ ಡ್ಯಾಡಿ ಕರ್ಕೊಂಬರ್ತೀನಿ.
ಹಲೋ, ಎಷ್ಟ್
ಎಲ್ಲ ಫುಲ್ ಅಪೋಸಿಟ, ಯಾವ ಸೀದನ ಇಲ್ಲಿ ಇಲ್ಲಿ.
ಅಷ್ಟು ನಾವು ಹದಿ ಇಲ್ಲ ಹಗುರಿಲ್ಲ ಮತ್ತೆ ತಿಳ್ಕೊಂಡಂಗ.
ಏ ನೀ ಭಾಳ ವಾಜ್ಯ ಇದೆ ನೋಡಿನಿಲ್ಲ ನೋಡ್ಲ
ಹಾ ಹಾ ಮತ್ತ ಏನ್
ಬಾಂಕ.
ಮಾವ, ನಿನ್ನ ಹೆಸರೇನ್ ಗೊತ್ತಾಗ್ಲಿಲ್ಲ ನನಗ.
ಏ ಕಾಕನ ಹೆಸರೇನು ಅಣ್ಣ?
ಹೆಸರೇನು ಹೆಸರೇನು?
ಸಿದ್ದಪ್ಪ ಮುತ್ಯ.
ಸಿದ್ದಪ್ಪ ಮಾವ,
ಏ ಅಲ್ ತಡಿ, ಪರ್ಸಪ್ಪ ಮಾವ ಅಂತ. ಆ ನೀ ಪರ್ಸಪ್ಪ ಮಾವನ
ಪರ್ಸಪ್ಪ ಮಾವ, ಹಾಯ್.
ಅವ ನೋಡಲ್ಲ ಹೆಂಗಂತ ಪುಷ್ಪರಾಜ್.
Hero hero.
ಅಯ್ಯೋ ಹೀರೋ ಅಲ್ಲ, ಅವನ ಕೈಯ ಸಿಕ್ಕಿ ಅಂದ್ರೆ ನಾಯಿ ಕೈಗೆ ಹಿಟ್ಟಿನ ಚೀಲ ಸಿಕ್ಕಾಗತ್ತ. ನಿನ್ನ ಹರಿದಾಟೆ ಹೋಗೋತಾನವ.
ಏ ಇಲ್ಲ, ನಾನ್ ಬರ್ತೀನಂದ ಮುಂದ್ ಕುಂತನ ಮಾವ.
ಏ ತಡಿ ಒಂದ್ ನಿಮಿಷ, ಪರೀಕ್ಷೆ ಆಗಿ ಹೋಗ್ಬಿಡ್ಲಿ.
ಹೌದ?
ಅಣ್ಣ ಲಕ್ಷ್ಮಿ ನೋಡಕ್ ಬಂದಾರ ಎಷ್ಟು ಮಂದಿ ಇದ್ರಿ ಕೈ ಹತ್ರಿ? ಅವ್ನು ಚಪ್ಪಾಳೆ ಬಿಡ್ರಿ, ಎಷ್ಟು ಮಂದಿ ಬಂದಿರಿ? ಅಯ್ಯೋ ಈ ಸೇವಾ ಸಾಕ್ ಬಿಡ್ರಿ ಬೇ.
ಏ ಹೊಡ್ರೋ ನಿಮ್ಮ.
ನಮ್ಮನ್ ನೋಡಕ್ ಎಷ್ಟು ಮಂದಿ ಬಂದಿರಿ ಪಾಡ? ನೀ ಇದ್ದು ಸತ್ತಂಗೆ ಇವತ್ತ.
ಆಮೇಲೆ ಹೋಗುವಾಗ ಬರ್ತಿರಲ್ಲ ಅಕ್ಕ ಅಕ್ಕ ಅಂತಂದ್ಬಿಟ್ಟು ಅವಾಗ ನೋಡ್ಕೊಂತೀನಿ. ಹಾ, ನಾನು ನೋಡಕ್ ಎಷ್ಟು ಜನ ಬಂದಿರಿ? ನಮ್ ಹೆಣ್ಮಕ್ಳು ಅದಾರ, ಹೆಣ್ ಹೆಣ್ಮಕ್ಳು. ಹಾ, ಹೆಣ್ಮಕ್ಳು ಅದಾರ ಅಲ್ಲಿ, ಕೈ ಎತ್ಲಾಕತ್ತಾರ ಅವ್ರು.
ಅಮ್ಮೆ ಅಮ್ಮೆ, ಅಮ್ಮೆ.